ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಮತ್ತು.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು ರೈತರಿಗೆ ಪೂರಕವಾಗಿ ಕೆಲಸ ಮಾಡಿದಾಗ ರೈತರ ಅಭಿವೃದ್ಧಿ ಸಾಧ್ಯ ಎಂದು ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಡಾಕ್ಟರ್ ಜೆ.ಆರ್. ಷಣ್ಮುಖಪ್ಪ ಹೇಳಿದರು. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ದೇವರಹಳ್ಳಿಯಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘ ಮತ್ತು ಅಪೆಕ್ಸ್ ಬ್ಯಾಂಕ್ ಅನುದಾನದಡಿಯಲ್ಲಿ ನಿರ್ಮಾಣ ಮಾಡಿರುವ ಗೋದಾಮು ಉದ್ಘಾಟನೆ ನೆರವೇರಿಸಿ ಅವರು ಮಾತನಾಡಿದರು. ಸಹಕಾರ ಸಂಘಗಳು ಕಾಲಮಿತಿಯಲ್ಲಿ ಬೀಜ, ರಸಗೊಬ್ಬರ, ಇತರೆ ಕೃಷಿ ಪರಿಕರಗಳು ಮತ್ತು ಸಾಲ ಸೌಲಭ್ಯ ನೀಡಿದರೆ ರೈತರಿಗೆ ಅನುಕೂಲವಾಗಲಿದೆ ಎಂದರು.
ಚೆನ್ನಾಗಿ ಸೊಸೈಟಿನ ಬೆಳೆಸ್ಬೋದು ಅಂತ ಬೇಕಾದಷ್ಟು ಜಾಗ ಇದೆ. ನೆಬಾರ್ಡ್ನವರು ಈಗ ಸಾಲ ಕೊಡ್ತಾರೆ, 25% ಸಬ್ಸಿಡಿ ಇದೆ. ಇದೆಲ್ಲ ಶ್ರೀನಿವಾಸ್ ನಿಮಗೆ ಶ್ರೀನಿವಾಸು ಅಧ್ಯಕ್ಷರಲ್ಲಿದ್ರು ಆತಂದೇ ನೇತೃತ್ವ ಅಂತ ನಾನು ಮಾತಾಡ್ತೀನಿ, ಅನ್ಯಥಾ ಬಸವರಾಜಪ್ಪನವ್ರು ತಿಳಿಬಾರ್ದು. ಯಾಕೆಂದ್ರೆ ನನಗೆ ಭಾಳ ಸಂಪರ್ಕ ಶ್ರೀನಿವಾಸ್ದೇ, ಆಡಳಿತ ಮಂಡಳಿ ತ್ಯಾರಪ್ಪನವರು ಹೋದರೆ, ಆದರೂ ನಾವು ಶ್ರೀನಿವಾಸನಿಗೆ ಜಾಸ್ತಿ ಒತ್ತು ಕೊಟ್ಟಿರೋದ್ರಿಂದ ಆ ರೀತಿ ಹೇಳ್ತೀನಿ. ಇಲ್ಲಿ ಬೇಕಾದಷ್ಟು ಜಾಗ ಇದೆ. ಇದಕ್ಕೆ ಶೀತಲ ಗೃಹನ ನಮ್ಮ ಸೊಸೈಟಿಯಲ್ಲೂ ಮಾಡ್ಬೋದು, ಇಲ್ಲಿ ವ್ಯಾಪಾರ ಮಳಿಗೆಗಳು ಮಾಡ್ಬೋದು, ಗೋಡೌನ್ಗಳೇನು ಮಾಡ್ಬೋದು. ನೀವು ಸುಸಜ್ಜಿತವಾದ ಒಂದು ಬಿಲ್ಡಿಂಗು ಮಾಡ್ಬೇಕಾಗ ಸೊಸೈಟಿ, ನಾವಿರೋ ಪರಿಸರನೂ ಚೆನ್ನಾಗಿರುತ್ತೆ. ಅಂಥ ದಕ್ಷ ಆಡಳಿತ ಮಂಡಳಿ ಇದ್ದರೆ ಸಾಧ್ಯ. ಅದೇ ರೀತಿ ಇದರಲ್ಲಿ ನಿಮಗೆ ಭಾಳ ಅನುಕೂಲ ಆಗೈತೆ. ಹಳೆಯ ರಾಜ್ಯ ಸಹಕಾರ ಸಂಘಗಳು ಮತ್ತು MTL ಅಂತ ಕೊಡ್ತಾರೆ. ಈ ಥರ ಆರ್ಥಿಕ ಅಭಿವೃದ್ಧಿ ನಿಜವಾಗೂ ಇದು ಸಾರ್ಥಕವಾಗಿ.